ವಿಜಯಪುರ ಜಿಲ್ಲಾ ಘಟಕ ಕರೆದಿರುವಂಥ ಈ ಒಂದು ತುರ್ತು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಜಿಲ್ಲೆಯ ಪ್ರಿಂಟ್ ಮೀಡಿಯಾ ಇರ್ಬೋದು, ಟೆಲಿವಿಷನ್ ಮೀಡಿಯಾ ಇರ್ಬೋದು ಹಾಗೂ ಡಿಜಿಟಲ್ ಮೀಡಿಯಾದ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಈ ಒಂದು ಗೋಷ್ಠಿಗೆ ಸ್ವಾಗತ. ನಾನು ಬಾಲಾಜಿ ಕಾಂಬಳೆ, ದಲಿತ ವಿದ್ಯಾರ್ಥಿ ಪರಿಷತ್ ರಾಜ್ಯ ಸಂಚಾಲಕ ಹಾಗೂ ನನ್ನ ಪಕ್ಕದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ನ ಸಂಸ್ಥಾಪಕರು ಹಾಗೂ ರಾಜ್ಯ ಅಧ್ಯಕ್ಷರಾದಂಥ ಶ್ರೀನಾಥ್ ಪೂಜಾರಿ ಅವರು, ಕೊನೆಯದಾಗಿ ವೀರೇಶ್ ಅಂತೇಳಿ ಕೊಪ್ಪಳ ಜಿಲ್ಲಾ ಮುಖಂಡರು, ದಲಿತ ವಿದ್ಯಾರ್ಥಿ ಪರಿಷತ್ ವೀರೇಶ್, ಕೊಪ್ಪಳ ಜಿಲ್ಲೆ. ತುರ್ತು ಗೋಷ್ಠಿಯನ್ನು ಉದ್ದೇಶಿಸಿ ತಮ್ಮನ್ನು ದಲಿತ ವಿದ್ಯಾರ್ಥಿ ಪರಿಷತ್ನ ರಾಜ್ಯಾಧ್ಯಕ್ಷರಾದಂಥ ಶ್ರೀನಾಥ್ ಪೂಜಾರಿ ಅವರು ಮಾತನಾಡಲಿದ್ದಾರೆ. ಕೋರ್ತೀನಿ.
ಬಂಧುಗಳೇ, ಎಲ್ರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ. ಮೊನ್ನೆ ಒಂದು ವಿಜಯಪುರ ನಗರದಲ್ಲಿ ಒಂದು ಹಿಂದೂ ಮಹಾಸಭಾ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಹಿಂದೂ ಸಮಾವೇಶ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡಿದರು. ಆ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ, ವಕ್ತಾರರಾಗಿ ಒಬ್ಬರು ಹನುಮಂತ ಮಳಲಿ ಅಂತಕ್ಕಂಥವ್ರೊಬ್ರು ಬಂದಿದ್ರಲ್ಲಿ. ಅವರು ಭಾಷಣ ಮಾಡ್ತಾ ಇದ್ರು. ಭಾಷಣ ಸಂದರ್ಭದಲ್ಲಿ ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ. ಏನ್ ಹೇಳಿಕೆ ಕೊಡ್ತಾರಪ್ಪ ಅಂತಂದ್ರೆ, ಈ ದೇಶ ಅಂತಂದ್ರೆ ಕೇವಲ ಸಂವಿಧಾನ ಅಲ್ಲ, ಈ ದೇಶ ಅಂತಂದ್ರೆ ಕೇವಲ ರಾಷ್ಟ್ರಧ್ವಜ ಅಲ್ಲ, ಈ ದೇಶ ಅಂತಂದ್ರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ, ಈ ದೇಶ ಅಂತಂದ್ರೆ ಕತ್ತೆ, ಕುದುರೆ, ನಾಯಿ ಇವುಗಳ ಬಗ್ಗೆ ಮಾತನಾಡ್ತಾರೆ. ಏನ್ ಹೇಳಕ್ಕೆ ಹೊರಟಿದ್ದಾರೆ ಇವರು? ಏನು ಹೇಳಕ್ಕೆ ಹೊರಟಿದ್ದಾರೆ? ದೇಶದ ಸಂವಿಧಾನಕ್ಕೆ ಅಗೌರವ ತೋರ್ತಾರೆ, ದೇಶದ ಧ್ವಜಕ್ಕೆ ಅಗೌರವ ತೋರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಿರ್ಮಾತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ತೋರ್ತಾರೆ. ಇವರು ಯಾವ ಸಮಾವೇಶ ಮಾಡಿ ಈ ದೇಶದ ಜನರಿಗೆ, ಈ ನಗರದ ಜನರಿಗೆ, ರಾಜ್ಯದ ಜನರಿಗೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಈ ಸಮಾಜದಲ್ಲಿ ವಿಘಟನೆ ಮಾಡ್ತಾ, ಈ ಸಮಾಜದಲ್ಲಿ ಕೆಟ್ಟ ಕೆಲಸಗಳನ್ನು ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಕ್ಕಂಥ ಸಂಘಟನೆಗಳೇನಾದ್ರೂ ಇವಿದಾವ? ಈ ದೇಶದಲ್ಲಿ ಸಾಮರಸ್ಯದಿಂದ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡದೆ ಈ ದೇಶದಲ್ಲಿ ನಿರಂತರ ಗಲಭೆ, ನಿರಂತರ ಕೋಮು ಗಲಭೆ, ನಿರಂತರ ಜಾತಿ ಗಲಭೆ ಹುಟ್ಟಿಸ್ಲಿಕ್ಕೆ ಏನಾದ್ರೂ ಇವರು ಸಮಾವೇಶಗಳನ್ನು ಮಾಡ್ತಾರಾ? ಅಥವಾ ಮಹಾಪುರುಷರನ್ನ ಅವಮಾನಿಸ್ಲಿಕ್ಕೆ ಏನಾದ್ರೂ ಇವರು ಸಮಾವೇಶಗಳನ್ನು ಮಾಡ್ತಾರಾ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ ಮೂಡ್ತಾ ಇದೆ.
ನೀವು ಹೇಳೋದಿದೆಯಲ್ಲ ನೇರವಾಗಿ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಮಾನಿಸಿ, ಈ ಸಂವಿಧಾನವನ್ನು ಅವಮಾನಿಸಿ, ರಾಷ್ಟ್ರಧ್ವಜವನ್ನು ಅವಮಾನಿಸಿ ಏನ್ ಹೇಳ್ತೀರಿ ದೇಶಕ್ಕೆ, ಏನ್ ಹೇಳ್ತೀರಿ ಸಮಾಜಕ್ಕೆ, ಏನ್ ಹೇಳ್ತೀರಿ ನೀವು ಸಮಾಜಕ್ಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ. ಕೂಡಲೇ ಯಾರೇ ಹನುಮಂತ ಮಳಲಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಕೂಡಲೇ ಕ್ಷಮೆ ಕೇಳಬೇಕು. ಈ ದೇಶದ ಸಂವಿಧಾನವನ್ನ ಅವಮಾನಿಸ್ತಾ ಇದ್ದೀರಿ, ಈ ದೇಶದ ಧ್ವಜವನ್ನು ಅವಮಾನಿಸ್ತಾ ಇದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ನೀವು ಭಾಷಣದಲ್ಲಿ ಅವಮಾನಿಸಿದ್ದೀರಿ. ಇದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಆದರೂ ಕೂಡ ನೀವು ಕ್ಷಮೆ ಕೇಳ್ತಾ ಇಲ್ಲ, ಉದ್ದಟತನವನ್ನು ತೋರ್ತಾ ಇದ್ದೀರಿ. ಏನು ಹಿಂದೂ ಸಮಾವೇಶ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೈಯೋದೇ ಹಿಂದೂ ಸಮಾವೇಶನಾ? ಹಿಂದೂ ಸಮಾವೇಶ ಅಂತಂದ್ರೆ ರಾಷ್ಟ್ರಧ್ವಜಕ್ಕೆ ಅವಮಾನಿಸೋದೇ ಹಿಂದೂ ಸಮಾವೇಶನಾ? ಏನಪ್ಪಾ ಅಂತ ಹಿಂದೂ ಸಮಾವೇಶಪ್ಪ ಅಂತಂದ್ರೆ ಕೇವಲ ಏನಪ್ಪಾ ಅಂತಂದ್ರೆ ನೀವು ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಸಂವಿಧಾನವನ್ನು ಅವಮಾನಿಸೋದೇ ಹಿಂದೂ ಸಮಾವೇಶನಾ? ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತೇನೆ, ಹಿಂದೂ ಸಮಾವೇಶಪ್ಪ ಅಂತಂದ್ರೆ ಏನು? ಹಿಂದೂ ಸಮಾವೇಶ ಯಾವಾಗ ಪ್ರಾರಂಭ ಆಯ್ತು? ಹಿಂದೂಗಳು ಯಾವಾಗ ಹುಟ್ಕೊಂಡ್ರು ದೇಶದಲ್ಲಿ? ಹಿಂದೂಗಳು ಅಂತಂದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಿಟ್ಟು ನೀವು ಹಿಂದೂ ಸಮಾವೇಶ ಕಟ್ತೀರಾ? ಈ ಸಂವಿಧಾನವನ್ನು ಬಿಟ್ಟು ಹಿಂದೂ ಸಮಾವೇಶ ಕಟ್ತೀರಾ? ಅಥವಾ ಏನಪ್ಪಾ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿ ನೀವು ಹಿಂದೂ ಸಮಾವೇಶ ಕಟ್ತೀರಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ. ನೀವು ಯಾರೇ ಆಗಿರ್ಲಿ, ನೀವು ಹಿಂದೂಗಳ ಹೆಸರಿನಲ್ಲಿ ಏನಪ್ಪಾ ಅಂತಂದ್ರೆ ಧರ್ಮದ ಹೆಸರಿನಲ್ಲಿ ನೀವು ಸಂಘಟನೆ ಮಾಡ್ಲಿಕ್ಕೆ ಸಂವಿಧಾನ ನಿಮ್ಗೆ ಹಕ್ಕು ಕೊಟ್ಟಿದೆ, ಮಾತನಾಡುವಂತ ಎಲ್ಲ ಹಕ್ಕುಗಳನ್ನು ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ. ವಾಕ್ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನೇ ನೀವು ಅವಮಾನಿಸ್ತೀರಪ್ಪ ಅಂತಂದ್ರೆ ನೀವು ಎಂತ ಲಜ್ಜೆಗೆಟ್ಟವರಾಗಿರ್ಬೋದು. ನೀವು ಎಂತ ಲಜ್ಜೆಗೆಟ್ಟು ಸಮಾವೇಶವನ್ನು ಮಾಡ್ತಾ ಇದ್ದೀರಿ. ಆ ಸಮಾವೇಶ ಪಾತ್ರ ಎಲ್ಲರನ್ನು ಒಳಗೊಳ್ಳುವ ರೀತಿಯಲ್ಲಿ ಇರಬೇಕೆ ಹೊರತು ಒಂದು ವರ್ಗವನ್ನ ಬೈದು, ಒಂದು ದೇಶವನ್ನ, ಸಂವಿಧಾನವನ್ನ ಅವಮಾನಿಸಿ, ರಾಷ್ಟ್ರಧ್ವಜವನ್ನ ಕಡೆಗಣಿಸಿ ಯಾವ ಸಮಾಜವನ್ನು ನೀವು ಕಟ್ಲಿಕ್ಕೆ ಹೊರಟಿದ್ದೀರಿ? ನಾವು ಮತ್ತೆ ಮತ್ತೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ, ಕೂಡಲೇ ನೀವು ಕ್ಷಮೆ ಕೇಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಮತ್ತು ಏನಪ್ಪಾ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ, ಕೂಡಲೇ ನೀವು ಏನಪ್ಪಾ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳೋದ್ರ ಮುಖಾಂತರ ನೀವು ಮುಂದಿನ ಸಮಾವೇಶವನ್ನು ಮಾಡಬೇಕು. ಒಂದು ವೇಳೆ ಕ್ಷಮೆ ಕೇಳದೇ ಇದ್ರೆ ಖಂಡಿತವಾಗ್ಲೂ ಕೂಡ ನಾವು ಕೂಡ ನಿಮ್ಮ ಮೇಲೆ ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಅದನ್ನೆಲ್ಲವನ್ನೂ ಕೂಡ ನಾವು ಮಾಡ್ತೇವೆ, ಕಾನೂನಾತ್ಮಕ ಹೋರಾಟ ಮಾಡ್ತೇವೆ. ಇಲ್ಲಪ್ಪ ಅಂತಂದ್ರೆ ಸಾಮಾಜಿಕ ಹೋರಾಟವನ್ನು ಕೂಡ ಕಟ್ಟಬೇಕಾಗ್ತದೆ. ನೀವು ಹಿಂದೂಗಳಪ್ಪ ಅಂತಂದ್ರೆ ಕೇವಲ ಒಂದು ವರ್ಗವನ್ನ ದ್ವೇಷಿಸಿ, ಸಂವಿಧಾನವನ್ನ ಅವಮಾನಿಸಿ ನೀವು ಯಾವ ಬೇಸ್ನಿಂದ ಬಂದಿದ್ದೀರಿ? RSS ಹಿನ್ನೆಲೆಯಿಂದ ಬಂದಿದ್ದೀರಿ. RSS ನಿಮ್ಮ ಕಚೇರಿ ಮೇಲೆ ರಾಷ್ಟ್ರಧ್ವಜ ಹಾಕ್ಲಿಲ್ಲ, ಓಕೆ, ನೀವು ರಾಷ್ಟ್ರಧ್ವಜ ಹಾಕ್ಲಿಲ್ಲ ಅಂತಂದ್ರೆ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ ಅಂತಾನೆ ಅರ್ಥ. ಆದ್ರೆ ಎಷ್ಟು ವರ್ಷಗಳ ಕಾಲ ನೀವು ನಿಮ್ಮ ಈ ಸಂಘದ ಕಚೇರಿಯಲ್ಲಿ ನೀವೇನಪ್ಪ ರಾಷ್ಟ್ರಧ್ವಜವನ್ನು ಹಾಕ್ಲಿಲ್ಲ? ಅದನ್ನ ನಾವು ಏನಪ್ಪಾ ಅಂತ ನಿಮ್ಮನ್ನು ಪ್ರಶ್ನೆ ಮಾಡ್ತೇವೆ. ಪ್ರಶ್ನೆ ಮಾಡದ ಕಾರಣಕ್ಕಾಗಿ ರಾಷ್ಟ್ರಧ್ವಜ ಮಾತ್ರ ಏನಪ್ಪಾ ಅಂದ್ರೆ ದೇಶದ ಸಂವಿಧಾನ ಅಲ್ಲ ಅಂತ ಹೇಳ್ತೀರಿ, ರಾಷ್ಟ್ರಧ್ವಜ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ, ಸಂವಿಧಾನ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ. ಮತ್ತೆ ನೀವು ಯಾವ ಸಂವಿಧಾನದ ಮೇಲೆ ದೇಶ ಕಟ್ಲಿಕ್ಕೆ ಹೊರಟಿದ್ದೀರಿ? ನೀವು ಯಾವ ಸಿದ್ಧಾಂತದ ಮೇಲೆ ದೇಶ ಕಟ್ಲಿಕ್ಕೆ ಹೊರಟಿದ್ದೀರಿ? ಮತ್ತೆ ನೀವು ಯಾವ ಮಹಾತ್ಮರನ್ನ ನೀವು ಏನಪ್ಪಾ ಅಂತ ದೇಶದಲ್ಲಿ ವಿಜೃಂಭಿಸ್ಲಿಕ್ಕೆ ಹೊರಟಿದ್ದೀರಿ? ಈ ನೀವು ಯಾವ ಮಹಾತ್ಮರನ್ನ ಈ ದೇಶದಲ್ಲಿ ವಿಜೃಂಭಿಸ್ಲಿಕ್ಕೆ ಹೊರಟಿದ್ದೀರೋ ಅವ್ರಿಗೆ ಹಿನ್ನೆಲೆನೇ ಇಲ್ಲ. ಅವ್ರು ಯಾರು ಕೂಡ ದೇಶಕ್ಕಾಗಿ, ಈ ಜನರಿಗಾಗಿ, ಭಾರತ ದೇಶವನ್ನ, ಭಾವೈಕ್ಯ ಭಾರತವನ್ನು ಕಟ್ಟಲಿಕ್ಕಾಗಿ ಅವರು ಶ್ರಮಿಸೇ ಇಲ್ಲ.
ಭಾರತ ದೇಶವನ್ನು ವಿಘಟನೆ ಮಾಡಲಿಕ್ಕೆ ಶ್ರಮಿಸಿರ್ತಕ್ಕಂಥವ್ರು ನಿಮಗೆ ನಾಯಕರಾಗ್ತಾರೆ. ಭಾರತ ದೇಶವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥವ್ರು ನಿಮಗೆ ನಾಯಕರಾಗ್ತಾರೆ. ಅವರ ಸಿದ್ಧಾಂತದ ಮೇಲೆ ಭಾರತವನ್ನು ಕಟ್ಟಲಿಕ್ಕೆ ಹೊರಡ್ತೀರಿ. ಅವ್ರ ಹಿನ್ನೆಲೆಯನ್ನು ಒಂದು ಸರಿ ನೋಡಿ. ಏನಪ್ಪಾ ಅಂತ ನೀವೆಲ್ಲ ಕಟ್ಟಿರ್ಬೋದು. 100 ವರ್ಷ ಸುಳ್ಳನ್ನೇ ಹೇಳಿ ಸುಳ್ಳನ್ನ ಹೇಳಿ ಜನರ ಮನಸ್ಸಿನಲ್ಲಿ ವಿಷವನ್ನ ಬಿತ್ತಿ ನೀವೇನಪ್ಪಾ ಅಂತಾರೆ ದೇಶದಲ್ಲಿ ಒಂದು ಸಂಘಟನೆಯಾಗಿ ಎದ್ದು ನಿಂತಿರ್ಬೋದು. ಆದ್ರೆ ಅದಕ್ಕೂ ಒಂದು ಅಂತ್ಯ ಅನ್ನೋದಿರ್ತದೆ. ಆ ಅಂತ್ಯಕಾಲದಲ್ಲಿ ವಿಪರೀತ ಬುದ್ಧಿ ಅನ್ನುವ ಹಾಗೆ ಏನಪ್ಪಾ ಅಂತ ನಿಮ್ಗೆ ಏನಪ್ಪಾ ಅಂತ ಕೊನೆಗಾಲದಲ್ಲಿ ನಿಮ್ಗೆ ವಿಪರೀತ ಬುದ್ಧಿ ಬಂದಿದೆ. ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಕೆಣಕ್ತಿರಲ್ರಿ ನೀವು. ಸ್ವಾತಂತ್ರ್ಯ ಏನಪ್ಪಾ ಅಂತಾನೆ ಇದು ದೇಶದ ಸಂವಿಧಾನವನ್ನು ಅಲ್ಲಗಳಿತೀರಲ್ಲ, ಈ ದೇಶದ ರಾಷ್ಟ್ರ ಧ್ವಜವನ್ನು ಅಲ್ಲಗಳಿತೀರಲ್ಲ, ಎಂತಹ ದುರಂತ ನೀವು. ಇಂದು ಭಾರತ ದೇಶದಲ್ಲಿ ಏನಪ್ಪಾ ಅಂತಾನೆ 26, ನಾವು ಜನವರಿ 26 ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆದ್ರೆ ನಿನ್ನೆ ಮೊನ್ನೆ ದಿನ ಏನಪ್ಪಾ ಅಂತಾರೆ ಸಂವಿಧಾನದ ಧ್ವಜವನ್ನ ಅವಮಾನಿಸಿ ಅವರು ಭಾಷಣ ಮಾಡ್ತಾರೆ. ಇದು ಎಂತ ವಿಪರ್ಯಾಸ. ಆ ಕಾರಣಕ್ಕಾಗಿ ನಾ ಎಲ್ಲರಲ್ಲಿ ಕೂಡ ಸಮಾಜದಲ್ಲಿ ಎಚ್ಚರಿಕೆಯನ್ನ ನಾನು ಏನಪ್ಪಾ ಅಂತಾರೆ ಅವರಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸಮಾಜದ ಪರವಾಗಿ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸಮಾಜದ ಬಂಧುಗಳೇ, ನಾವೆಲ್ಲರೂ ಕೂಡ ಇಲ್ಲೇ ಬದುಕಬೇಕಾಗಿದೆ. ದೇಶದಲ್ಲಿ ನಾವೆಲ್ಲರೂ ಕೂಡ ಭಾವೈಕ್ಯತೆಯಿಂದ ಬದುಕಬೇಕಾಗಿದೆ, ಅಣ್ಣ ತಮ್ಮಂದಿರಿಗೆ ಬದುಕಬೇಕಾಗಿದೆ, ರಾಷ್ಟ್ರ ಧ್ವಜಕ್ಕೆ ಗೌರವಿಸಬೇಕಾಗಿದೆ, ಸಂವಿಧಾನವನ್ನು ಉಳಿಸ್ಕೊಳ್ಬೇಕಾಗಿದೆ. ಆದ್ರೆ ಇಲ್ಲೊಬ್ರು ಮಾತನಾಡ್ತಾರೆ, ಈ ಸಂವಿಧಾನ ದೇಶ ಅಲ್ಲ, ಈ ರಾಷ್ಟ್ರಧ್ವಜ ದೇಶ ಅಲ್ಲ, ಅಂಬೇಡ್ಕರ್ ದೇಶ ಅಲ್ಲ, ಮತ್ತೆ ಯಾರು ನಿಮಗೆ ದೇಶ? ದೇಶ ಇದು ನನ್ನ ಪ್ರಶ್ನೆ ಆಗಿದೆ. ಆ ಕಾರಣಕ್ಕಾಗಿ ನನ್ನ ಜನಪ್ರಿಯ ಎಲ್ಲ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರಲ್ಲಿ ಕೂಡ ಪ್ರಶ್ನೆ ಮಾಡ್ತೇನೆ. ಈ ಪ್ರಶ್ನೆಗಳನ್ನ ಸಮಾಜವನ್ನು ಕಟ್ಟುವ ರೀತಿಯಲ್ಲಿ ನೀವು ಕೂಡ ಕೇಳಬೇಕಾಗ್ತದೆ. ಇವುಗಳನ್ನ ಏನಪ್ಪಾ ಅಂತಾರೆ ಸಮಾಜದಲ್ಲಿ ನೀವು ಕೂಡ ಬಿತ್ತರಿಸಬೇಕಾಗ್ತದೆ. ಇಂಥ ವಿರುದ್ಧಕಾರಿ ಶಕ್ತಿಗಳು ಏನಪ್ಪಾ ಅಂತಾರೆ ಸಮಾಜದಲ್ಲಿ ಸಮಾಜವನ್ನು ಒಡಿಲಿಕ್ಕೆ, ವಿಘಟನೆ ಮಾಡಲಿಕ್ಕೆ, ಸಮಾಜದಲ್ಲಿ ಕೋಮುವಾದ ಹರಡಿಸ್ಲಿಕ್ಕೆ, ಜಾತಿವಾದನ ಹರಡಿಸ್ಲಿಕ್ಕೆ ಇಂಥ ಸಮಾವೇಶಗಳನ್ನು ಮಾಡೋದಾದ್ರೆ ಈ ಸಮಾವೇಶಗಳನ್ನು ಧಿಕ್ಕರಿಸಬೇಕಾಗ್ತದೆ. ಈ ಸಮಾವೇಶಗಳಿಗೆ ನಾವೇನಪ್ಪಾ ಅಂತ ಪ್ರತಿ ಧಿಕ್ಕಾರ ಕೂಗಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಕೂಡಲೇ ನೀವು ಎಚ್ಚೆತ್ತುಕೊಂಡು ಕ್ಷಮೆ ಕೇಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನಕ್ಕೆ ಅವಮಾನಿಸಿದ್ದೀರಿ, ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ, ನೀವು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳೋದ್ರ ಮುಖಾಂತರ ನೀವು ಏನು ಹೇಳಿದೆಯೋ ನೇರವಾಗಿ ಸಮಾಜಕ್ಕೆ ಹೇಳಿ. ಸಮಾಜ ಒಪ್ಪಿಕೊಂಡ್ರೆ ನಿಮ್ ಜೊತೆಲಿ ಬರ್ತಾರೆ, ದ್ವೇಷಿಸಿದ್ರೆ ನಿಮ್ ಬಿಟ್ಟು ದೂರ ನಿಲ್ತಾರೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಪ್ಪ ಅಂತ ಸುಳ್ಳನ್ನ ಹೇಳಿ ಅಫೀಮ್ ತರ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗೌರವಿಸ್ತಕ್ಕಂಥ ಒಂದು ವರ್ಗಕ್ಕೆ ನೋವಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರೀತಿಸೋರ್ಗೆ ಒಂದು ವರ್ಗಕ್ಕೆ ನೋವಾಗಿದೆ, ರಾಷ್ಟ್ರಧ್ವಜವನ್ನ ಗೌರವಿಸ್ತಕ್ಕಂಥ ಕೆಲವು ವರ್ಗದವರಿಗೆ ನೋವಾಗಿದೆ. ರಾಷ್ಟ್ರಧ್ವಜ ನಮ್ಮೆಲ್ಲರ ಅಸ್ಮಿತೆ, ದೇಶದ ಅಸ್ಮಿತೆ. ಅದನ್ನು ಕೂಡ ನೀವು ದೇಶ ಅಲ್ಲ ಅಂತಂದ್ರೆ ನೀವು ಯಾವುದು ದೇಶ? ನಿಮಗೆ ರಾಷ್ಟ್ರಧ್ವಜ ಬೇಡ ಅಂತಂದ್ರೆ ಮತ್ತೆ ಯಾವ ಧ್ವಜ ಬೇಕು ನಿಮಗೆ? ನೀವು ಎಲ್ಲಿಂದ ಒಂದು ಧ್ವಜವನ್ನು ತೆಗೆದುಕೊಂಡು ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ? ಆ ಕಾರಣಕ್ಕಾಗಿ ನಿಮ್ಮನ್ನೆಲ್ಲ ಪ್ರಶ್ನೆ ಮಾಡಲಿಕ್ಕೆ ಜನರು ಜಾಗೃತರಾಗಿದ್ದಾರೆ. ನೀವೆಲ್ಲವನ್ನು ಹೇಳೋದನ್ನ ಕೇಳಿಕೊಂಡು ಸಮಾಜದಲ್ಲಿ ವಿಷ ಬೀಜ ಬಿತ್ತಲಿಕ್ಕೆ ಬಂದಾಗಲೂ ಕೂಡ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ನಮ್ಮ ಕಡೆಯಿಂದ ಆಗಲ್ಲ. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಂತಹ ರಾಷ್ಟ್ರಧ್ವಜದ ವಿರುದ್ಧ, ಸಂವಿಧಾನದ ವಿರುದ್ಧ, ಅಂಬೇಡ್ಕರ್ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಾಗ ಎಚ್ಚೆತ್ತುಕೊಳ್ಬೇಕು. ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಅಂತಹ ಭಾಷಣಗಳಿಗೆ ನಿರ್ಬಂಧವನ್ನು ಹೇರಬೇಕು. ಒಂದು ವೇಳೆ ಇಂತಹ ಭಾಷಣಗಳೇ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಆದಾಗ ಸಮಾಜದಲ್ಲಿ ದೊಡ್ಡ ಅನಾಹುತಕಾರಿ ಕೆಲಸಗಳನ್ನು ಇವರು ಮಾಡ್ತಾರೆ. ಇವರು ಏನಪ್ಪಾ ಅಂತಂದ್ರೆ ಜಾಗರಣ ಹಿಂದೂ ಜಾಗರಣ ಪ್ರಾಂತ್ಯ ಸದಸ್ಯರಂತೆ, ಹಿಂದೂ ಜಾಗರಣ ಪ್ರಾಂತ್ಯ ಸದಸ್ಯರೇ, ನಿಮಗೆ ಏನಪ್ಪಾ ಅಂದ್ರೆ ಹಿಂದೂಗಳಂದ್ರೆ ಯಾರು? ಹಿಂದೂಗಳಪ್ಪ ಅಂತಾರೆ ಎಲ್ಲರನ್ನು ಕೂಡಿಸ್ಕೊಂಡೆ ಈ ನೆಲದಲ್ಲಿ ಎಲ್ಲರೂ ಇರ್ತಕ್ಕಂಥವ್ರು ಎಲ್ಲರನ್ನು ಕೂಡಿಸ್ಕೊಂಡ್ರೆ ಒಂದು ಸಮಿತಿಯನ್ನು ಕಟ್ಟಬಹುದೇ ಹೊರತು ನೀವು ಒಂದು ವರ್ಗವನ್ನು ಓಲೈಸಲಿಕ್ಕೆ, ಒಂದು ವರ್ಗವನ್ನು ದ್ವೇಷಿಸಲಿಕ್ಕೆ ನೀವೇನಾದ್ರು ಸಂಘ ಕಟ್ಟಿದ್ರೆ ಅದು ನಿಮ್ಮ ಮೂರ್ಖತನ. ನೀವು ಏನಪ್ಪಾ ಅಂತ ಅಲ್ಲಿ ಕುಳಿತುಕೊಂಡೇನು ಕೇಳಿದಾರಲ್ಲ ನಿಮ್ಮ ಭಾಷಣ, ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಅಂಬೇಡ್ಕರ್ ಅಭಿಮಾನಿಗಳಿದ್ದಾರೆ, ದೇಶದ ಅಭಿಮಾನಿಗಳಿದ್ದಾರೆ, ಸಂವಿಧಾನ ಪ್ರೇಮಿಗಳಿದ್ದಾರೆ. ಅವರೆಲ್ಲರಿಗೂ ನೋವಾಗಿದೆ. ನಿನ್ನ ಭಾಷಣವನ್ನು ಮಾಡುವಾಗ ಅಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಅರ್ಧಕ್ಕಿಂತ ಹೆಚ್ಚು ಜನರು, ಅಂದ್ರೆ ನಿನ್ನ ಜನರು ಇರಬಹುದು, ಆದ್ರೆ ಅರ್ಧಕ್ಕಿಂತ ಹೆಚ್ಚು ಜನರು ಅಲ್ಲಿ ಏನಪ್ಪಾ ಅಂತಾರೆ ದೇಶ ಪ್ರೇಮಿಗಳಿದ್ದಾರೆ, ಸಂವಿಧಾನ ಪ್ರೇಮಿಗಳಿದ್ದಾರೆ, ರಾಷ್ಟ್ರಧ್ವಜ ಪ್ರೇಮಿಗಳಿದ್ದಾರೆ. ಅವರೆಲ್ಲರಿಗೂ ನೋವಾಗಿದೆ. ಅವರೆಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ, ಅಥವಾ ನಮಗೆ ಏನಪ್ಪಾ ಅಂದ್ರೆ ಸಾಮಾಜಿಕ ಜಾಲತಾಣದ ತುಣುಕುಗಳನ್ನು ಕೂಡ ಕಳಿಸಿದ್ದಾರೆ. ಅವುಗಳನ್ನು ನೋಡಿದಾಗ ನಮಗೆ ಅತ್ಯಂತ ಕೆಟ್ಟದನ್ನಿಸ್ತು. ಆಗಲೇ ನಾವು ಪ್ರತಿಭಟಿಸ್ತಿದ್ವಿ, ಆದ್ರೆ ಏನಪ್ಪಾ ಅಂತಾರೆ ಅದೊಂದು ಕೋಮುವಾದ ಕಾರ್ಯಕ್ರಮ, ಅಲ್ಲಿ ನಾವು ಪ್ರತಿಭಟಿಸಬಾರ್ದು ಅಂತ ಗೆದ್ದು ಬಂದ್ವಿ, ನಮಗೆ ಅತ್ಯಂತ ಅಸಹ್ಯ ಆಯ್ತು ಅಂತಕ್ಕಂಥ ಮಾತುಗಳನ್ನು ಕೂಡ ಅಲ್ಲಿ ಸೇರ್ಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳು ನಮ್ಗೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಮುಂದಿನ ದಿನಮಾನದಲ್ಲಿ ಇದು ಹೀಗೆ ಮರುಕಳಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ದೊಡ್ಡ ಪೆಟ್ಟನ್ನು ಕೊಡಬೇಕಾಗ್ತದೆ, ಮತ್ತೆ ನಿಮ್ಗೆ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ ಅಂತಕ್ಕಂಥದ್ದು ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅವರು ಖಂಡಿತವಾಗ್ಲೂ ಕ್ಷಮೆ ಕೇಳ್ತಾರೆ. ಯಾಕಂತ ಕೇಳಿದ್ರೆ ಈ ದೇಶದ ಸಂವಿಧಾನಕ್ಕೆ ಅವಮಾನಿಸಿದ್ದಾರೆ, ಈ ದೇಶದ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದಾರೆ ಮತ್ತು ಮಾತಿನ ಬರದಲ್ಲಿ, ಜನರ ಚಪ್ಪಾಳೆ ಬರದಲ್ಲಿ ಹುಚ್ಚರ ತರ ಏನಪ್ಪಾ ಅದು ಉನ್ಮಾದಕ್ಕೆ ಒಳಗಾಗಿ ಸಂವಿಧಾನವನ್ನು ಗೌರವಿಸಿದರೆ ಅವಮಾನಿಸಿದ್ದಾರೆ. ಆ ಕಾರಣಕ್ಕೆ ಉನ್ಮಾದದಿಂದ ಹೊರಗೆ ಬಂದಾಗ ವಾಸ್ತವ ಗೊತ್ತಾಗ್ತದೆ. ಆ ಕಾರಣಕ್ಕೆ ಕ್ಷಮೆ ಕೇಳ್ತಾರೆ. ಕ್ಷಮೆ ಕೇಳದಿದ್ರೆ ಅವರು ಮುಂದಿನ ದಿನದಲ್ಲಿ ಏನು ವಿಜಯಪುರ ನಗರದಲ್ಲಿ ಇನ್ನೂ ಸಮಾವೇಶವನ್ನು ಮಾಡಲಿಕ್ಕೆ ಹೊರಟಿದ್ದಾರೋ ಆ ಸಮಾವೇಶ ಮಾಡಲಿಕ್ಕೆ ನಾವು ಕೂಡ ಬಿಡಲ್ಲ. ನಾವು ಕೂಡ ಏನಪ್ಪಾ ಅಂತಂದ್ರೆ ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ಮನವಿ ಕೊಡಬೇಕಾಗ್ತದೆ. ಇಂಥ ಹುಚ್ಚರು ಬಂದು ಮಾತನಾಡ್ತಾರೆ, ಸಂವಿಧಾನದ ಅರಿವಿಲ್ದವರು ಬಂದು ಮಾತನಾಡ್ತಾರೆ, ರಾಷ್ಟ್ರದ ಗೌರವ ಇಲ್ದವರು ಬಂದು ಮಾತನಾಡ್ತಾರೆ, ಅವ್ರಿಗೆ ಎಚ್ಚರಿಕೆಯನ್ನು ಕೊಡಿ, ಅವ್ರಿಗೆ ನಿರ್ಬಂಧ ಹೇರಿ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ಮಾಡಬೇಕಾಗ್ತದೆ.
ಮತ್ತು ಅವ್ರ ಮೇಲೆ ದೂರು ಪ್ರಕರಣ ಮಾಡೋದೇನು ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದು ಜಿಲ್ಲಾಡಳಿತ ಮಾಡಬೇಕಾಗಿತ್ತು. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ, ಪತ್ರಿಕೆಗಳಲ್ಲಿ ಬಂದಾಗ ಸಂವಿಧಾನ ಮತ್ತು ರಾಷ್ಟ್ರಧ್ವಜಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ ಕಾರಣಕ್ಕಾಗಿ ಜಿಲ್ಲಾಡಳಿತ ಮಾಡಬೇಕಾಗಿತ್ತು, ಇಲ್ಲಿವರೆಗೂ ಮಾಡಿಲ್ಲ. ನಾವು ಕೂಡ ಈ ಪತ್ರಿಕಾಗೋಷ್ಠಿ ಮೂಲಕ ಅವ್ರ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದೇವೆ. ವಿಜಯಪುರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ. ಮತ್ತೆ ನಾವು ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ವಿಜಯಪುರ ಜಿಲ್ಲಾ ಬಂದ್ ಕರೆ ಕೊಡ್ಲಿಕ್ಕೆ ಆಸ್ಪದ ಮಾಡದ ಹಾಗೆ ಅವರು ಎಚ್ಚರಿಕೆಗೊಂಡು ಕ್ಷಮೆಯನ್ನು ಕೇಳಬೇಕು. ಮತ್ತೆ ಯಾಕೆ ಈ ರೀತಿ ಹೇಳಿದ್ರು ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೂಡ ಸಮಾಜದ ಮುಂದೆ ಕೊಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತೇವೆ.
ಅಲ್ಲ, ಮುಂದಿನ ದಿನ ಅಂದ್ರೆ ಏನು?
ಒಂದು ವಿಜಯಪುರ ನಗರವನ್ನ 4 ಭಾಗಗಳಾಗಿ 4 ಸಮಾವೇಶ ಮಾಡಲಿಕ್ಕೆ ಯೋಜನೆಯನ್ನು ರೂಪಿಸಿದ್ದಾರೆ. ಒಂದು ಭಾಗದಲ್ಲಿ ಬೆಂಕಿ ಹಚ್ಚಿದ್ದಾರೆ, ಇನ್ನೊಂದು ಭಾಗದಲ್ಲಿ ಹೋಗಿ ಇದೇ ಹೇಳಿಕೆಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಆ ಕಾರ್ಯಕ್ರಮಗಳಿಗೆ ಖಂಡಿತವಾಗ್ಲೂ ನಾವು ಅಡ್ಡಿಪಡಿಸ್ತೇವೆ, ನಾವು ಅದನ್ನು ನಿಲ್ಲಿಸ್ತೇವೆ, ಅದಕ್ಕೆ ಪ್ರತಿಭಟಿಸ್ತೇವೆ, ಜಿಲ್ಲಾಡಳಿತಕ್ಕೂ ಕೂಡ ಮನವಿ ಕೊಡ್ತೇವೆ, ಇವ್ರಿಗೆ ಅನುಮತಿ ಕೊಡಬೇಡಿ ಅಂತಕ್ಕಂಥದ್ದನ್ನು.
ಈ ಬಗ್ಗೆ ದೂರ ಏನು ಕೊಡ್ತಾರೆ ಈ ಹೇಳಿಕೆಯನ್ನ?
ಈ ಹೇಳಿಕೆಯನ್ನಿಟ್ಟುಕೊಂಡು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದು ಈಗಾಗಲೇ ನಾನು ಮಾತನಾಡ್ತಾ ಇದ್ದೇನೆ. ಸಂಬಂಧಪಟ್ಟವರು ಇವ್ರ ಮೇಲೆ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಒಂದು ವೇಳೆ ಆಗದಿದ್ರೆ ಅದಕ್ಕೆ ಸಂಬಂಧಪಟ್ಟ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ನಾವು ರೆಡಿ ಆಗ್ತೇವೆ. ರಾಷ್ಟ್ರ ಪ್ರೇಮವನ್ನು ಬೆಳೆಸಲಿಕ್ಕೆ ದಯವಿಟ್ಟು ಈ ವಿಚಾರವನ್ನ ಜನರಿಗೆ ತಲುಪಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ತೆಗ್ಗಿನ ಮನಿ ಅಂತೇಳಿ ಕೊಪ್ಪಳ ಜಿಲ್ಲಾ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಪ್ರತಿನಿಧಿಗಳು.